ನಮಸ್ಕಾರ ಇವತ್ತು ಕೆ ಪಿ ಎಸ್ ಸಿ ಎಕ್ಸಾಮ್ ನಮ್ಮ ಬೆಳಗಾವಿ ಜಿಲ್ಲೆನಲ್ಲಿ ಎಲ್ಲ ಕಡೆ ಶಾಂತಿಯುತವಾಗಿ ನಡೀತಾ ಇದೆ ಇವತ್ತು ಒಂದು ಕಡೆ ಒಂದು ಸೆಂಟ್ರಲ್ಲಿ ಅಂಜುಮನ್ ಕಾಲೇಜ್ ಡಿಗ್ರಿ ಕಾಲೇಜಲ್ಲಿ ಒಂದು ನಾಲ್ಕು ಕ್ಲಾಸ್ ರೂಮ್ಗಳಲ್ಲಿ ಒ ಎಮ್ ಆರ್ ಶೀಟ್ ಸ್ವಲ್ಪ ಲೇಟಾಗಿ ವಿತರಣೆ ಆಗಿದೆ ಅಂತ ಹೇಳಿ ಇಲ್ಲಿ ವಿದ್ಯಾರ್ಥಿಗಳು ಮತ್ತು ಅಭ್ಯರ್ಥಿಗಳು ಯಾರಿದ್ದಾರೆ ಅವರು ಸ್ವಲ್ಪ ಅವರಿಗೆ ತ್ರಾಸಾಯಿತು ಆದ್ದರಿಂದ ತಕ್ಷಣ ಇಲ್ಲಿ ನೋಡಲ್ ಆಫೀಸರ್ ಮತ್ತು ಪೊಲೀಸ್ ಮತ್ತು ಎ ಡಿ ಸಿ ಅವರು ಇಲ್ಲಿ ಬಂದು ಒಂದು ಕಾಲು ಗಂಟೆ ಒಳಗಡೆ ಟೆನ್ ಓ ಕ್ಲಾಕ್ ಅಂದರೆ ಟೆನ್ ಫಿಫ್ಟೀನ್ ಒಳಗಡೆ ಇಲ್ಲಿ ಬಂದು ಅವರೆಲ್ಲ ಒಂದು ಸತಿ ವೀಕ್ಷಣೆ ಮಾಡಿದ್ದಾರೆ ನನಗೆ ಹೇಳಿದ್ದಾರೆ ಈ ಒಳ್ಳೆ ಈ ಈ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಡಿ ಸಿ ಅವರೇ ಬರಬೇಕು ಅಂತ ಅವರು ರಿಕ್ವೆಸ್ಟ್ ಮಾಡಿಕೊಂಡಿದ್ದರು ಅದರಿಂದ ನಾನಿಲ್ಲಿ ಟೆನ್ ಟ್ವೆಂಟಿ ಫೈವ್ ಒಳಗಡೆ ಇಲ್ಲಿ ಬಂದಿದ್ದೀನಿ ಒಂದು ಕಾಲು ಗಂಟೆ ಒಳಗಡೆ ಎಲ್ಲ ಪ್ರಾಬ್ಲಮ್ನೂ ಸಾಲ್ವ್ ಮಾಡಿದ್ದೀವಿ ಅದೇನಾಗಿದೆ ಅಂದರೆ ಒಂದು ಬಂಡಿಲ್ ಬೇರೆ ರೂಮ್ಗೆ ಹೋಗಿಬಿಟ್ಟು ಆ ಕನ್ಫ್ಯೂಷನ್ ಆಗಿದೆ ಈಗ ಕನ್ಫ್ಯೂಷನ್ ಸಾಲ್ವ್ ಮಾಡಿದ್ದೀವಿ ಎಲ್ಲ ಅಭ್ಯರ್ಥಿಗಳು ಈಗ ಶಾಂತಿಯುತವಾಗಿ ಎಕ್ಸಾಮ್ ಬರಿತಾ ಇದ್ದಾರೆ ಯಾವುದೇ ತೊಂದರೆ ಆಗೋಲ್ಲ ಇಡೀ ದಿವಸ ನನ್ನ ಎ ಡಿ ಸಿ ಅವರು ಈ ಸೆಂಟ್ರಲ್ಲಿ ಇರ್ತಾರೆ ಆ್ಯಂಡ್ ಮಧ್ಯಾಹ್ನದ ಪೇಪರ್ಗೂ ಯಾವುದೇ ಧಕ್ಕೆ ಆಗದಂತೆಯೂ ನಾವು ಕ್ರಮ ವಹಿಸ್ತೀವಿ ಸದ್ಯಕ್ಕೆ ಯಾವುದೇ ಇಲ್ಲಿಂದ ಪೇಪರ್ ಇಶ್ಯೂ ಇಲ್ಲ ಯಾವುದೇ ಒ ಎಮ್ ಆರ್ ಇಶ್ಯೂ ಇಲ್ಲ ಎಲ್ಲ ಸ್ಟೂಡೆಂಟ್ಸು ಅಭ್ಯರ್ಥಿಗಳು ಕನ್ವಿನ್ಸ್ ಆಗಿದ್ದಾರೆ ಅವ್ರು ಹೋಗಿ ಎಕ್ಸಾಮ್ ಬರೀತಾ ಇದ್ದಾರೆ ಅವರಿಗೆ ಹೌದು ನಾವು ಯಾವಾಗ ಎಕ್ಸಾಮ್ ಶುರು ಮಾಡಿದ್ದೀವೋ ಅದಕ್ಕೆ ತಕ್ಕಂತೆ ಟೈಮ್ ಕೊಡಬೇಕಂತ ಹೇಳಿ ಇಲ್ಲಿ ನಾನು ಅವರಿಗೆ ಹೇಳಿದ್ದೆ ಧನ್ಯವಾದ ಏನೇನು ಎಕ್ಸಾಮ್ಸ್ ಇವೆ ಅಂದರೆ ಅಡ್ಮಿನಿಸ್ಟ್ರೇಟಿವ್ ಪೊಲೀಸ್ ಸರ್ವಿಸ್ ರಿಲೇಟೆಡ್ ಕೆ ಎಸ್ ಎಕ್ಸಾಮ್ ಇರುತ್ತದೆ ಸೊ ಆ ಎಕ್ಸಾಮ್ದು ನಾವು ಮೇಲಿಸ್ತುವರಿ ಯೂಜಲಿ ನಮ್ಮ ನೋಡಲ್ ಆಫೀಸರ್ಸ್ ಸಾವು ಇ ಡಿ ಸಿ ಅವರು ನೋಡ್ತಾರೆ ನನ್ನ ಗಮನಕ್ಕೆ ಬಂದ ತಕ್ಷಣ ನಾನು ಇಲ್ಲಿ ಪರಿಶೀಲನೆ ಮಾಡಿದ್ದೀನಿ ನನ್ನ ಪ್ರಕಾರ ಅಷ್ಟೇನು ಮೇಜರ್ ಇಶ್ಯೂ ಇಲ್ಲ ಆದರೂ ನಾವು ಒಂದು ಡೀಟೇಲ್ಡ್ ಎನ್ಕ್ವೈರಿ ನಡೆಸ್ತೀವಿ ಯಾವುದೇ ಸಮಸ್ಯೆ ಉಂಟಾಗಿದೆ ನಮಗೆ ಕಂಡು ಬಂದಿದೆ ಅಂದರೆ ಅದರ ಪ್ರಕಾರ ನಾವು ಕ್ರಮ ಈಗ ನಾವು ಅವರಿಗೆ ಎಕ್ಸ್ಟ್ರಾ ಟೈಮ್ ಕೊಡೋಣ ಅಂತ ಹೇಳಿ ನಿರ್ಧಾರ ಮಾಡಿದ್ದೀವಿ ಅದರ ಪ್ರಕಾರ ನಾವು ಕೆ ಪಿ ಎಸ್ಸಿಗೂ ಪತ್ರ ಬರೀತೀವಿ ಈ ಥರ ಈ ಸೆಂಟ್ರಲ್ಲಿ ನಮ್ಮ ಮೇಲುಸ್ತುವಾರಿಯಲ್ಲಿ ಈ ಎಲ್ಲ ಎಕ್ಸಾಮ್ನು ಸ್ವಲ್ಪ ಡಿಲೇ ಆಗಿ ನಡೆದ ಕಾರಣಕ್ಕಾಗಿ ಅವ್ರಿಗೆ ಎಕ್ಸ್ಟ್ರಾ ಟೈಮ್ ಇದ್ದೀವಿ ಅಂತ ಹೇಳಿ ಈಗ ಬೇರೆ ಅಭ್ಯರ್ಥಿಗಳಿಗೆ ತೊಂದರೆ ಆಗಬಾರ್ದು ಸೊ ಆ್ಯಂಡ್ ಯಾರು ಎಕ್ಸಾಮ್ ಆಲ್ರೆಡಿ ಬರಿತಾ ಇದ್ದಾರೆ ಅವರಿಗೆ ಡಿಸ್ಟರ್ಬೆನ್ಸ್ ಆಗಬಾರ್ದು ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಎಲ್ಲ ಅಭ್ಯರ್ಥಿಗಳು ಈಗ ಕನ್ವಿನ್ಸ್ ಆಗಿದ್ದಾರೆ ಎಕ್ಸಾಮ್ ಶಾಂತಿಯುತವಾಗಿ ಇಲ್ಲ ಈಗ ಅದೇ ಎಕ್ಸಾಮ್ ಅದೇ ತರದ ಎಕ್ಸಾಮ್ಸ್ ನಾವು ಎಲ್ಲ ಬಂದು ಬಂದಿದ್ದೀವಿ ಸೊ ನಮಗೆ ಗೊತ್ತಿದೆ ಅವ್ರ ಮನಸ್ಥಿತಿ ಹೆಂಗಿರುತ್ತದೆ ಆದರೆ ಯಾವುದೇ ಪೇಪರ್ ಲೀಕ್ ಪ್ರಶ್ನೆ ಇಲ್ಲ ಓ ಎಮ್ ಆರ್ ಶೀಟ್ ಏನಿತ್ತು ಅದರದ್ದು ಅದ್ಲ ಬದಲಿಯಾಗಿದೆ ಅದರಿಂದ ನಾವು கிரம வயசு எல்லாம் கன்வென்ஸ் ஆகும்